ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಯಾವ ರೋಗಕ್ಕೆ ಯಾವ ಗ್ರಹಗಳು ಕಾರಣ ಎಂಬುದರ ವಿಷಯದ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. ಮನುಷ್ಯನ ಶರೀರವು ಜಲ, ಅಗ್ನಿ, ವಾಯು ತತ್ವಗಳಿಂದ ಕೂಡಿದೆ. ಹಾಗೆಯೇ ಗ್ರಹಗಳು ಕೂಡ ಈ ತತ್ವಕ್ಕೆ ಸಂಬಂಧಿಸಿದ ರೋಗಗಳು ಕೊಡುತ್ತದೆ. ಮುಖ್ಯವಾಗಿ ಗ್ರಹಗಳ ದಶಾಭುಕ್ತಿ ಸಮಯದಲ್ಲಿ ಮತ್ತು ನೀಚ ಗ್ರಹಗಳ ದೃಷ್ಟಿ ಬಿದ್ದಾಗ ಸಾಮಾನ್ಯವಾಗಿ ಮನುಷ್ಯನ ದೇಹದಲ್ಲಿ ರೋಗಗಳು ಕಾಣಿಸುತ್ತದೆ. ಯಾವ ರೋಗಕ್ಕೆ ಯಾವ ಗ್ರಹಗಳು ಕಾರಣ ಎಂಬುದನ್ನು ಈ ವಿಡಿಯೋವನ್ನು ನೋಡಿ ತಿಳಿದುಕೊಳ್ಳಬಹುದು. ರವಿಗ್ರಹ ಉಷ್ಣ ಸಂಬಂಧಿಸಿದ ನೇತ್ರ ಸಂಬಂಧ, ಬೆನ್ನುಮೂಳೆ, ರಕ್ತಹೀನತೆ, ಹೃದಯ ಸಂಬಂಧ, ಪುರುಷರಿಗೆ ಬಲಗಣ್ಣು, ಮಹಿಳೆಯರಿಗೆ ಎಡಗಣ್ಣು, ಕಣ್ಣಿನ ಪರೆ, ಮುಖದಲ್ಲಿನ ಮಡವೆ, ಮೂರ್ಛೆ, ತಲೆ ತಿರುಗುವುದು, ಮೆದುಳು. ರವಿಯ ಗ್ರಹದಿಂದ ಇವುಗಳಿಗೆ ರೋಗ ಬರಲು ಕಾರಣವಾಗುತ್ತದೆ. ಚಂದ್ರಗ್ರಹ ಚಂದ್ರ ಮನಸ್ಸಿನ ಕಾರಕನಾಗಿರುವುದರಿಂದ ಮಾನಸಿಕ ತೊಂದರೆ. ಚಂದ್ರನು ಜಲಕಾರಕ. ಶೀತಕ್ಕೆ ಸಂಬಂಧಿಸಿದ ಕೆಮ್ಮು, ಚರ್ಮವ್ಯಾಧಿ, ದಡಾರ, ಜಠರ. ಮಕ್ಕಳಿಗೆ ನಾಲ್ಕು ವರ್ಷ ಚಂದ್ರನೇ ಅಧಿಪತಿ. ಬಾಲಗ್ರಹ ಪುರುಷರಿಗೆ ಎಡಗಣ್ಣು, ಸ್ತ್ರೀಯರಿಗೆ ಬಲಗಣ್ಣು. ಇವುಗಳ ಮೇಲೆ ಪ್ರಭಾವ ಬೀರುತ್ತದೆ. ಕುಜಗ್ರಹ ಬೆಂಕಿ, ವಿದ್ಯುತ್, ಅಪಘಾತ ಸಂಬಂಧಪಟ್ಟ ತೊಂದರೆ, ಮೂಗು, ಹಣೆ, ಖಂಡಗಳು, ಕಾಮಾಲೆ, ಮೂತ್ರಕೋಶದಲ್ಲಿನ ಕಲ್ಲು, ಪಿತ್ತಕೋಶ, ಉರಿಯೂತ, ವೀರ್ಯನಾಶದಿಂದ ಮೂಲವ್ಯಾಧಿ, ಗಾಯಗಳು, ಸರ್ಪಸುತ್ತು, ಹುಣ್ಣು. ಮಗುವಿನ ಜನನ ಸಮಯದಲ್ಲಿ ಕುಜ ಬಹಳ ಅಪಾಯಕಾರಿ. ಬುಧಗ್ರಹ ಕೈಗಳು, ನಾಲಿಗೆ, ಬಾಯಿ, ಮೆದುಳಿನ ನರಗಳು, ಮೆದುಳಿನಲ್ಲಿ ಹೆಪ್ಪುಗಟ್ಟುವುದು, ತಲೆನೋವು, ನೆನಪಿನ ತೊಂದರೆ, ಶ್ವಾಸಕೋಶ ಇವುಗಳ ಮೇಲೆ ಪ್ರಭಾವ ಬೀರುತ್ತದೆ. ಗುರುಗ್ರಹ ರಕ್ತನಾಳಗಳು, ಮಧುಮೇಹ, ಹೃದಯದ ತೊಂದರೆಗಳು, ಬಲಕಿವಿ, ತೊಡೆಗಳು, ಉಸಿರಾಟ ತೊಂದರೆ, ಹಲ್ಲು, ರಕ್ತದ ಚಲನೆ ಇವುಗಳ ಮೇಲೆ ಗುರು ಪ್ರಭಾವ ಬೀರುತ್ತದೆ. ಶುಕ್ರಗ್ರಹ ಗಂಟಲು, ಕುತ್ತಿಗೆ, ಕೂದಲು, ಜನನಾಂಗ, ಅಂಡಾಣುಗಳು, ವೀರ್ಯಾಣುಗಳು, ಗರ್ಭಕ್ಕೆ ಸಂಬಂಧಪಟ್ಟ ಎದೆಯ ಭಾಗ ಇವುಗಳ ಮೇಲೆ ಶುಕ್ರನ ಪ್ರಭಾವ ಬೀರುತ್ತದೆ.
ಶನಿ ಗ್ರಹ ಮೊಣಕಾಲು, ಕೀಲು ನೋವು, ಚರ್ಮರೋಗ, ನರದೌರ್ಬಲ್ಯ, ನಿರುತ್ಸಾಹ, ಕಿವಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಕಫವು, ದೀರ್ಘಕಾಲದ ಕಾಯಿಲೆಗಳು ಇವುಗಳ ಮೇಲೆ ಶನಿಯ ಪ್ರಭಾವ ಬೀರುತ್ತದೆ. ರಾಹು ಮತ್ತು ಕೇತು ಗ್ರಹಗಳು ಆತಂಕಗಳು, ಹೃದಯ ತಾಪ, ಪಾದಗಳ ನೋವು, ಕೆಟ್ಟ ಕನಸುಗಳು, ನಿದ್ದೆಯ ತೊಂದರೆ, ತಲೆನೋವು, ಸೊಂಟದ ಭಾಗದ ನೋವು, ಸಣ್ಣ ಗಾಯವನ್ನು ದೊಡ್ಡದಾಗಿ ಮಾಡಿಕೊಳ್ಳುವುದು, ದೇಹದಲ್ಲಿ ಕೆಟ್ಟ ವಾಸನೆ, ಚರ್ಮರೋಗ, ಸಾಂಕ್ರಾಮಿಕ ರೋಗ, ಸರ್ಪಸುತ್ತು, ಮಾನಸಿಕ ತೊಂದರೆಗಳು ಇವುಗಳ ಮೇಲೆ ರಾಹು ಮತ್ತು ಕೇತುವಿನ ಪ್ರಭಾವ ಬೀರುತ್ತದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.